ಎಲ್ರಿಗೂ ನಮಸ್ಕಾರ guys, welcome back to ಡಿಫರ್ gaming. KKR ವಿರುದ್ಧದ ಪಂದ್ಯಕ್ಕಾಗಿ rcb ತಂಡದ playing11ಗೆ ಖತರ್ನಾಕ್ ಆದ ಆಟಗಾರ ಎಂಟ್ರಿ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಲ್ಜಾರಿ ಜೋಸೆಫ್ ಅವರು ಫಸ್ಟ್ ಎರಡು ಮ್ಯಾಚಲ್ಲಿ ಫ್ಲಾಪ್ ಪರ್ಫಾರ್ಮೆನ್ಸ್, ಅಂದರೆ ಕಳಪೆ ಪರ್ಫಾರ್ಮೆನ್ಸ್ನ ಕೊಟ್ಟರು. ಅವರ ಜಾಗಕ್ಕೆ ಮತ್ತೊಬ್ಬ ಬೆಂಕಿ ಬಾಲರ್ ಎಂಟ್ರಿ ಕೊಟ್ಟಿದ್ದಾರೆ. ಯಾರು ಆ ಆಟಗಾರ ನೋಡೋಣ. ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ, rcb ಅಭಿಮಾನಿಗಳೇ ಆಗಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಅಲ್ಜಾರಿ ಜೋಸೆಫ್ ಅವರ ಬದಲು ಆಡಬೇಕು kkr ವಿರುದ್ಧದ ಪಂದ್ಯಕ್ಕೆ ಯಾರು ಆಡಬೇಕು ಅನ್ನೋದನ್ನ ನೋಡೋದಾದ್ರೆ, 29ನೇ ತಾರೀಕು RCB versus KKR ತಂಡ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಡೀತಿದೆ ಈ ಒಂದು ಮ್ಯಾಚ್. ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಬಾಲಿಂಗ್ ಮಾಡ್ಬೇಕಂದ್ರೆ ಒಂದು ಒಳ್ಳೆ ವೇರಿಯೇಷನ್ ಅಲ್ಲಿ ಬಾಲಿಂಗ್ ಮಾಡಬೇಕು, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇರಬೇಕು. ಅದಕ್ಕೆ ನಮ್ಮ rcb ತಂಡ ಟಾಪ್ಲೆ ಅವರನ್ನ ಚೂಸ್ ಮಾಡಿದ್ದಾರೆ ಗುರು. ಟಾಪ್ಲೆ ಅವರ ಬಗ್ಗೆ ಹೇಳೋದಾದ್ರೆ, ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಒಂದು ಒಳ್ಳೆ ಬೌಲಿಂಗ್ ನ ಮಾಡಿದ್ದಾರೆ. ಅಲ್ಜರಿ ಜೋಸೆಫ್ ಕಿಂತ ಬೆಟರ್ ಹಾಗೂ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಕೂಡ ಇದೆ ಇವ್ರಿಗೆ. ಲೆಫ್ಟ್ ಹ್ಯಾಂಡರ್ ಮೇನ್ ಆಗಿ ಇವರು. ನಮ್ಮ ತಂಡದಲ್ಲಿ ಯಶ್ ದಯಾಳ್ ಅವರು ಕೂಡ ಇದ್ದಾರೆ, ಲೆಫ್ಟ್ ಹ್ಯಾಂಡರ್. ಇನ್ನೊಬ್ಬ ಆಟಗಾರ ನಮ್ಮ rcb ತಂಡದ playing11ಗೆ ಬಂದ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಅಲ್ಜಾರಿ ಜೋಸೆಫ್ ಅವರ ಬದಲು will Jack ಅವ್ರನ್ನ ತರಕ್ ಆಗಲ್ಲ ಟಾಪ್ ಆರ್ಡರ್ನ ಅಳ್ಳಾಡ್ಸೋದಕ್ಕೆ. ಅದಕ್ಕೆ ನಮ್ಮ rcb ತಂಡ ಟಾಪ್ಲೆ ಅವರನ್ನ ತಗೊಂಡು ಬರಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಟಾಪ್ಲೆ ಅವರು ಹೈಟ್ ಕೂಡ ಇದ್ದಾರೆ. ಒಂದು ಒಳ್ಳೆ ಹೈಟ್ ಅಲ್ಲಿ ಬಾಲಿಂಗ್ ನ ಮಾಡಿದ್ರೆ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಪಕ್ಕ ವಿಕೆಟ್ ಬಿದ್ದೇ ಬೀಳುತ್ತೆ. ಬೆಂಕಿಯಾದ ಬಾಲರು rcb ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇದು kkr ತಂಡ ಈ ಒಂದು ಸುದ್ದಿನ ಕೇಳಿ ನಡ್ಗೋಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾರು ಗುರು ಈ ಟಾಪ್ಲೆ ಅಂತ ಫುಲ್ಲು ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇಂಗ್ಲೆಂಡ್ ತಂಡದ ಸೂಪರ್ ಆಟಗಾರ ಗುರು ಇವರು. ನಮ್ಮ ವಿರಾಟ್ ಕೊಹ್ಲಿ ಅವರು ಪಕ್ಕ kkr ವಿರುದ್ಧ ಧೂಳು ಎಬ್ಸೋದಂತೂ ಪಕ್ಕ. ವಿರಾಟ್ ಕೊಹ್ಲಿ ವರ್ಸಸ್ ಗೌತಮ್ ಗಂಭೀರ್ ಏನಾಗುತ್ತೆ ಅಂತ ನೋಡೋಣ. rcb match ಅಂತೂ ಗೆಲ್ಲೋದಂತೂ ಪಕ್ಕ ಗುರು. ಈ ಸಲ ಕಪ್ ನಮ್ದೇ. ಯಾರೆಲ್ಲ rcb ಅಭಿಮಾನಿಗಳು ವಿಡಿಯೋನ ನೋಡ್ತಿದ್ದೀರಾ, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.